ಅಮಾವಾಸ್ಯೆ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಹಿಂದಿನ ದಿನವೇ ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಂಡು, ಅರಿಶಿನ ಕುಂಕುಮ ಇಟ್ಕೊಂಡು, ನೋಡಿ ಫೈನಲಿ ಹಿಂಗಿಟ್ಕೊಂಡೆ. ಇವಾಗ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಬಟ್ಟೆನಲ್ಲಿ ಫೋಟೋ ತಗ್ಲಾಕೊಂಡಿದ್ದೀನಿ. ಇವಾಗ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಾಳೆ ಬೆಳಗ್ಗೆ ಎದ್ದು ಅಕ್ಕಿ ಹಾಕಿ ಸ್ವಲ್ಪ ಅರ್ಶಿನ ಕೊಂಬು ಚೊಂಬಿಗೆ ಕಟ್ಕೊಂಡು, ಅಲ್ಲಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡು ಕಾಯಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಕಾಯಿಗೆ ಫುಲ್ಲು ಅರಿಶಿನ ಹಚ್ಕೊಂಡು ಬೊಟ್ಟಿಟ್ಕೊಳ್ಳೋಣ. ಆಮೇಲೆ ಚೊಂಬೊಳಗಡೆ ನೀವೇನೇನು ಹಾಕ್ತೀರ, ಕವಡೆ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಂಡು ಕಾಯಿ ಇಟ್ಕೊಳ್ಳೋಣ. ಎಲೆ ಇಟ್ಟು ಕಾಯಿ ಇಟ್ಕೊಳ್ಳೋಣ. ಆಮೇಲೆ ನೋಡಿ ಫೈನಲಿ ಹಿಂಗೆ ಬಂದಿದೆ. ಇವಾಗ ಫೋಟೋಕ್ಕೆಲ್ಲ ಹೂವು ಇಟ್ಕೊಂಡು ಕಾಮಾಕ್ಷಿ ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ದೀಪ ಹಚ್ಕೊಳ್ಳೋಣ ಎಲ್ಲದಕ್ಕೂ. ನೋಡಿ ಕಾಯಿ ಕಳ್ಸಿಕ್ಕಿಟ್ಟಿರ್ತೀವಲ್ಲ, ಕಾಯಿನ ಒಡ್ಕೊಂಡು ಆ ಕಡೆ ಈ ಕಡೆ ಇಟ್ಕೊಂಡು ಒಂದು ಹಣ್ಣು ಯಾವುದಾದ್ರೂ ಇಟ್ಕೊಂಡು ಇವಾಗ ಕಡ್ಡಿ ಹಚ್ಕೊಂಡು ದೀಪ ಹಚ್ಕೊಳ್ಳೋಣ. ನೋಡಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಬಾಗಿಲಿಗೆ, ನಮ್ಮನೆ ಬಾಗಿಲ ಮೇಲೆ ನೋಡಿ ಆಂಜನೇಯ ಸ್ವಾಮಿದು ದೇವ್ರದಿದೆ, ಅಲ್ಲಿ ಪೂಜೆ ಮಾಡ್ಕೊಂಡು ರಂಗೋಲಿ ನೋಡಿ ಚೆನ್ನಾಗಿ ಬಂದಿದೆ ರಂಗೋಲಿ. ಪೂಜೆ ಎಲ್ಲ ಮುಗೀತು. ಫೈನಲಿ ಹಿಂಗೆ ಪೂಜೆ ಮುಗೀತು. ನಾನು ಅಮಾವಾಸ್ಯೆ ದಿನ ಮಾಡುವಂಥ ಪೂಜೆ ಅದನ್ನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ನೋಡಿ. ರಂಗೋಲಿ ಸಖತ್ತಾಗಿ ಬಂದಿದೆ. Thank you ಎಲ್ರಿಗೂ.